ಸ್ನೇಹಿತರೆ ನಮಸ್ಕಾರ, ತಮಗೆಲ್ಲ ಮತ್ತೊಮ್ಮೆ KA-07 YouTube ಚಾನಲ್ಗೆ ಸುಸ್ವಾಗತ. ನಾವು ಇತ್ತೀಚೆಗೆ ಕೋಲಾರದಿಂದ ಧರ್ಮಸ್ಥಳಕ್ಕೆ ಹೋಗಿದ್ವಿ. ನಮ್ಮ ಪಯಣವನ್ನ ನಿಮಗೆ ತೋರಿಸುವಂತಹ ಸಣ್ಣ ಪ್ರಯತ್ನ. ನೀವಿನ್ನೂ KA-07 YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಕೋಲಾರದಿಂದ ನಮ್ಮ ಪಯಣ ಶುರುವಾಗಿ ಹೊಸಕೋಟೆ, ಟಿನ್ ಫ್ಯಾಕ್ಟರಿ, ಹೆಬ್ಬಾಳ, ನೆಲಮಂಗಳದ ಮೂಲಕ ಹಾಸನ ಮಂಗಳೂರು ಹೆದ್ದಾರಿಗೆ ತಲುಪಿದೆವು. ಅಲ್ಲಿಂದ ಮಾರ್ಗ ಮಧ್ಯದಲ್ಲೇ ನಮ್ಮ ಒಂದು ತಿಂಡಿ ಸಹ ಆಯ್ತು. ತಿಂಡಿ ಎಲ್ಲ ತಿನ್ಕೊಂಡು ಹಾಗೆ ಮಾರ್ಗದಲ್ಲಿ ಸಾಗಿದ್ವಿ. ನಮ್ಗೆ ಫಸ್ಟ್ ಟೋಲ್ ಪ್ಲಾಜಾ ಸಿಕ್ತು. ಕುಣಿಗಲೆಲ್ಲ ಆದ್ಮೇಲೆ ಹಾಸನಕ್ಕೆ ಎಂಟ್ರಾದ್ವಿ. ಹಾಸನ ಸ್ಟಾರ್ಟಿಂಗ್ ಅಲ್ಲೇ ರಾಜೀವ್ ಇಂಜಿನಿಯರಿಂಗ್ ಕಾಲೇಜ್ ಕಾಣಿಸ್ತು. ಹಾಸನ ನಗರ ಎಲ್ಲ ನೋಡ್ಕೊಂಡು ಹಾಗೆ ಮುಂದೆ ಸಾಗಿದ್ವಿ. ಹಾಗೆ ಹಾಸನ ಮಂಗಳೂರು ಹೆದ್ದಾರಿಯಲ್ಲಿ ಮುಂದೆ ಸಾಗಿದ್ವಿ. ನಮ್ಮ ಸೆಕೆಂಡ್ ಟೋಲ್ ಪ್ಲಾಜಾ ಸಿಕ್ತು. ಸಕಲೇಶ್ಪುರವರೆಗೂ ರಸ್ತೆ ಚೆನ್ನಾಗೇ ಇದೆ. ಸಕಲೇಶ್ಪುರ ಆದ್ಮೇಲೆ ಮಂಗಳೂರು ಹೆದ್ದಾರಿ ರಸ್ತೆ ಕಾಮಗಾರಿ ಕೆಲಸ ನಡೀತಾ ಇದೆ. ಆದ್ರಿಂದ ಇಲ್ಲಿ ಒಂದು 10 ಕಿಲೋಮೀಟರ್ ಇಲ್ಲ 15 ಕಿಲೋಮೀಟರ್ ವರೆಗೂ ಸ್ವಲ್ಪ ಕಷ್ಟ ಆಯ್ತು ಹೋಗೋದಕ್ಕೆ. ಅಂದ್ರೆ ಈಗ ರಸ್ತೆ ಕಾಮಗಾರಿ ಕೆಲಸ ನಡೀತಾ ಇದೆ ಅಲ್ವಾ, ಅದಕ್ಕೋಸ್ಕರ ಈಗ ಪ್ರಯಾಣ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಆದ್ರೆ ಇನ್ನೊಂದ್ 2-3 ವರ್ಷದಲ್ಲಿ ರಸ್ತೆ ಕಾಮಗಾರಿ ಕೆಲಸ ಎಲ್ಲ ಮುಗಿದ್ಮೇಲೆ ತುಂಬಾ ಅದ್ಭುತವಾಗಿರುತ್ತೆ ಈ ಒಂದು ಮಂಗಳೂರು ಹೆದ್ದಾರಿ. ಪಶ್ಚಿಮ ಘಟ್ಟಗಳ ಸೌಂದರ್ಯವನ್ನ ಸವಿತಾ ಶಿರಾಡಿ ಘಾಟ್ನಲ್ಲಿ ಪ್ರಯಾಣ ಮಾಡೋದು ತುಂಬಾನೇ ಚೆನ್ನಾಗಿರುತ್ತೆ. ಈ ಹಚ್ಚ ಹಸಿರಿನ ವಾತಾವರಣದಲ್ಲಿ ಮಳೆಗಾಲದಲ್ಲಿ ಪ್ರಯಾಣ ಮಾಡಿದ್ರೆ ಇನ್ನೂ ಅದ್ಭುತವಾಗಿರುತ್ತೆ. ಹಾಗೆ ಸಾವಿರಾರು ಜನ ಪಾದಯಾತ್ರೆ ಮಾಡ್ತಾ ಇದ್ರು ಧರ್ಮಸ್ಥಳಕ್ಕೆ. ನಾವು ದಾರಿಯಲ್ಲಿ ಹೋಗ್ತಾ ಹೋಗ್ತಾ ತುಂಬಾ ಜನ ಕಾಣಿಸಿದ್ರು. ಘಾಟ್ ಸೆಕ್ಷನ್ ಅಲ್ಲಿ ಪ್ರಕೃತಿ ಸೌಂದರ್ಯ ಸವಿತಾ ಹಾಗೆ ತಾಟ್ನಿಂಗು ಸಿಕ್ತು. ಅಲ್ಲಿ ಸ್ವಲ್ಪ ತಿನ್ಕೊಂಡು ಹಾಗೆ ದಾರಿಯಲ್ಲಿ ಮುಂದೆ ಸಾಗಿದ್ವಿ. ಹೀಗೆ ಪ್ರಯಾಣ ಮಾಡುವಾಗ ಸುಸ್ವಾಗತ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಅಂತ ಏನಾದ್ರೂ ಬೋರ್ಡ್ ಕಾಣಿಸಿದ್ರೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ? ಹೌದು, ನಮಗೂ ಹಾಗೆ ಆಯ್ತು. ಮಂಗಳೂರು ಹೆದ್ದಾರಿಯಿಂದ ಧರ್ಮಸ್ಥಳ ರೂಟ್ಗೆ ಯಾವಾಗ ಟರ್ನ್ ಆಗ್ತೀವೋ ಕಂಪ್ಲೀಟ್ ಆಗಿ ಒಂದು ಸೋಡಾ, ತಾಟ್ನಿಂಗು ಆ ತರ ಎಲ್ಲಾನು ಶಾಪ್ಸ್ ನಮ್ಗೆ ಕಾಣಸಿಗುತ್ತೆ ರಸ್ತೆ ಬದಿಯಲ್ಲಿ. ಧರ್ಮಸ್ಥಳಕ್ಕೆ ಹೋದ್ಮೇಲೆ ನಾವು ಉಳ್ಕೊಂಡಿದ್ದು ಇಲ್ಲೇ ರಜತಾದ್ರಿ ವಸತಿ ಗೃಹ. ರಜತಾದ್ರಿ ವಸತಿ ಗೃಹದಲ್ಲಿ ರೂಮ್ಸ್ ಎಲ್ಲ ಚೆನ್ನಾಗೇ ಇದೆ. ಒಂದ್ ರೂಮ್ಗೆ 600 ರೂಪಾಯಿ ಚಾರ್ಜ್ ಮಾಡ್ತಾರೆ. ನಾವ್ ಎರಡು ರೂಮ್ ತಗೊಂಡ್ವಿ, 1200 ರುಪೀಸ್. ಅಂದ್ರೆ 1600 ರೂಪಾಯಿ ಫಸ್ಟ್ ತಗೊಂತಾರೆ. ಅದಾದ್ಮೇಲೆ ರೂಮ್ ವೆಕೇಟ್ ಮಾಡುವಾಗ 400 ರೂಪಾಯಿ ವಾಪಸ್ ಕೊಡ್ತಾರೆ. ಸೊ ಒಂದ್ ರೂಮ್ಗೆ 600 ರೂಪಾಯಿ ಲೆಕ್ಕ ಆಯ್ತು. ನೀವೇನಾದ್ರೂ ಧರ್ಮಸ್ಥಳಕ್ಕೆ ಬಂದಾಗ ರಜತಾದ್ರಿ ವಸತಿ ಗೃಹ ಅಥವಾ ಇದಕ್ಕೆ ಹತ್ರದಲ್ಲೇ ಒಂದು ಸಹ್ಯಾದ್ರಿ ವಸತಿ ಗೃಹ ಅಂತಿದೆ, ಅಲ್ಲೂ ನೀವು ಸ್ಟೇ ಮಾಡ್ಬೋದು. ನೋಡಿ ಸ್ನೇಹಿತರೆ, ಧರ್ಮಸ್ಥಳ ಕ್ಷೇತ್ರದ ಮುಖ್ಯ ದ್ವಾರ, ಗೇಟ್ವೇ ಆಫ್ ಧರ್ಮಸ್ಥಳ.
ನಾವು ಆಕ್ಚುಲ್ ಆಗಿ ಧರ್ಮಸ್ಥಳಕ್ಕೆ ಹೋಗಿದ್ದು ನೇತ್ರಾವತಿ ನದಿಯಲ್ಲಿ ಮಾಘಸ್ನಾನ ಮಾಡುವ ಉದ್ದೇಶದಿಂದ. ಮಾಘಸ್ನಾನ ಮಾಡಿಕೊಂಡು ಹಾಗೆ ದೇವರ ದರ್ಶನ ಪಡೆದು ಬರುವಂತ ಒಂದು ಉದ್ದೇಶ. ಹೋಗಿ ಅಲ್ಲೊಂದು ರೂಮ್ ತಗೊಂಡ್ವಿ. ಅದಾದ್ಮೇಲೆ ಲಗೇಜ್ ಎಲ್ಲ ಇಟ್ಟು ಹೊರಗಡೆ ಬಂದು ನೇತ್ರಾವತಿ ನದಿ ಒಂದ್ಸಲ ನೋಡ್ಕೊಂಡು ಹಾಗೆ ಈ ಕ್ಷೇತ್ರದಲ್ಲಿ ಸ್ವಲ್ಪ ಓಡಾಡಿ ಮತ್ತೆ ರೂಮ್ಗೆ ಹೋಗಿ ಬೆಳಗ್ಗೆ ಮತ್ತೆ ನದಿಗೆ ಬಂದು ಮಾಘಸ್ನಾನ ಮಾಡಿಕೊಂಡು ದೇವರ ದರ್ಶನಕ್ಕೆ ಹೋಗುವಂತ ಪ್ಲಾನ್ ನಮ್ದಾಗಿತ್ತು. ಅದಕ್ಕೋಸ್ಕರನೇ ಸಂಜೆ ಒಂದ್ಸಲ ನೇತ್ರಾವತಿ ನದಿಯಲ್ಲಿ ನೀರು ಎಷ್ಟಿದೆ ಅಂತ ನೋಡ್ಕೊಂಡ್ ಬರೋ ಉದ್ದೇಶದಿಂದ ನದಿ ಹತ್ರ ಹೋದ್ವಿ. ತುಂಬಾನೇ ಭಕ್ತಾದಿಗಳು ಪಾದಯಾತ್ರೆ ಮಾಡಿಕೊಂಡು ಧರ್ಮಸ್ಥಳ ಕ್ಷೇತ್ರಕ್ಕೆ ಬಂದಿದ್ರು. ಸಾವಿರಾರು ಸಂಖ್ಯೆಯಲ್ಲಿ ಇಲ್ಲಿಗೆ ಪಾದಯಾತ್ರೆ ಮಾಡಿಕೊಂಡು ಮಹಾಶಿವರಾತ್ರಿ ಸಂದರ್ಭದಲ್ಲಿ ಭಕ್ತರು ಧರ್ಮಸ್ಥಳ ಕ್ಷೇತ್ರಕ್ಕೆ ಬರ್ತಾರೆ. ನೇತ್ರಾವತಿ ನದಿಯಲ್ಲಿ ಭಕ್ತರು ಸ್ನಾನ ಮಾಡುವಾಗ ಒಂದು ಸೇಫ್ಟಿ ಇರ್ಲಿ ಅಂತ ಅಲ್ಲಿ ಹಗ್ಗನೂ ಕಟ್ಟಿದ್ದಾರೆ. ಅದರ ಒಳಗಡೆನೆ ಸ್ನಾನ ಮಾಡ್ಕೊಬೇಕು ಅಂತ. ನೇತ್ರಾವತಿ ನದಿ ನೋಡ್ಕೊಂಡು ಹಾಗೆ ಶ್ರೀ ಧರ್ಮಸ್ಥಳ ಕ್ಷೇತ್ರದ ಮುಖ್ಯ ದ್ವಾರ ಗೇಟ್ವೇ ಆಫ್ ಧರ್ಮಸ್ಥಳ ಪ್ರವೇಶ ಮಾಡಿದ್ವಿ. ಶ್ರೀ ಮಂಜುನಾಥ ಸ್ವಾಮಿಯ ದೇವಸ್ಥಾನ ನೋಡಿದ ತಕ್ಷಣ ತುಂಬಾ ಖುಷಿ ಆಯ್ತು. ಈಗ ನಾವು ಹೋಗ್ತಾ ಇರೋದು ಅನ್ನಪ್ರಸಾದ ಕೇಂದ್ರಕ್ಕೆ, ಅಂದ್ರೆ ಅನ್ನಪೂರ್ಣ ಅನ್ನಪ್ರಸಾದ ಕೇಂದ್ರಕ್ಕೆ. ನೋಡಿ ಎಷ್ಟು ಜನ ಇದ್ದಾರೆ, ಇದರಲ್ಲೇ ಗೊತ್ತಾಗುತ್ತೆ ಭಕ್ತರು ಎಷ್ಟು ಜನ ಧರ್ಮಸ್ಥಳ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ ಅಂತ. ಮಹಾಶಿವರಾತ್ರಿ ಸಂದರ್ಭದಲ್ಲಿ ಭಕ್ತರ ಸಂಖ್ಯೆ ಹೆಚ್ಚಾಗೇ ಇರುತ್ತೆ. ಈಗ ನೀವು ನೋಡ್ತಾ ಇರೋದು ಅನ್ನಪೂರ್ಣ ಅನ್ನಪ್ರಸಾದ ಕೇಂದ್ರ. ಅನ್ನಪೂರ್ಣ ಅನ್ನಪ್ರಸಾದ ಕೇಂದ್ರದಲ್ಲಿ ಪ್ರಸಾದ ತಿನ್ನೋಣ ಅಂತ ಕೂತ್ಕೊಂಡ್ವಿ. ತಟ್ಟೆ ಕೊಟ್ರು, ಅದಾದ್ಮೇಲೆ ಪಾಯಸ ಎಲ್ಲ ಹಾಕಿದ್ರು, ಅದಾದ್ಮೇಲೆ ರೈಸ್ ಹಾಕಿದ್ರು, ಸಾಂಬಾರ್ ಹಾಕಿದ್ರು, ಅದಾದ್ಮೇಲೆ ಮಜ್ಜಿಗೆ. ಪ್ರಸಾದ ಅಂತೂ ಹೇಳಂಗೆ ಇಲ್ಲ ಬಿಡಿ, ಅಷ್ಟೊಂದು ಅದ್ಭುತವಾಗಿರುತ್ತೆ. ನಮ್ಮ ದಕ್ಷಿಣ ಭಾರತದ ಹಲವಾರು ದೇವಾಲಯಗಳಲ್ಲಿ ಅನ್ನಪ್ರಸಾದ ಸರ್ವೇ ಸಾಮಾನ್ಯ. ಪ್ರತಿದಿನ ಲಕ್ಷಾಂತರ ಭಕ್ತರಿಗೆ ಅನ್ನಪ್ರಸಾದ ಅನ್ನೋದು ನಮ್ಮ ದಕ್ಷಿಣ ಭಾರತದ ಹಲವಾರು ದೇವಾಲಯಗಳಲ್ಲಿ ನಾವು ಕಾಣಬಹುದು. ಈ ಕಡೆ ಧರ್ಮಸ್ಥಳ, ಕಳಸ, ಕುಕ್ಕೆ ಸುಬ್ರಹ್ಮಣ್ಯ, ಹೊರನಾಡು, ಶೃಂಗೇರಿ ಎಲ್ಲಾ ಕ್ಷೇತ್ರಗಳಲ್ಲಿ ಅನ್ನಪ್ರಸಾದವನ್ನ ನಾವು ಕಾಣಬಹುದು. ಪುರಾತನವಾದ HMT ಗಡಿಯಾರ ಧರ್ಮಸ್ಥಳ ಕ್ಷೇತ್ರ. ಹಾಗೆ ನಮ್ಮ ರಾಜ್ಯದ ಹಲವಾರು ಪ್ರಮುಖ ದೇವಾಲಯಗಳ ರಥಗಳನ್ನ ನಾವು ಧರ್ಮಸ್ಥಳ ಕ್ಷೇತ್ರದಲ್ಲಿ ಕಾಣಬಹುದು.
ಬೆಳಗ್ಗೆ 3 ಗಂಟೆಗೆದ್ದು ನೇತ್ರಾವತಿ ನದಿಯಲ್ಲಿ ಮಾಘಸ್ನಾನ ಮಾಡ್ಕೊಂಡು ದರ್ಶನಕ್ಕೆ ಅಂತ ಕ್ಯೂನಲ್ಲಿ ಬಂದು ನಿಂತ್ಕೊಂಡ್ವಿ. ವಿಶೇಷ ದರ್ಶನಕ್ಕೆ 200 ರೂಪಾಯಿ ಆಗುತ್ತೆ. ನಾವು ಕರೆಕ್ಟಾಗಿ 6, 6:30ಗೆ ನಾವು ದರ್ಶನಕ್ಕೆ ಅಂತ ಕ್ಯೂನಲ್ಲಿ ಹೋದ್ವಿ. ಒಂದು 45 ನಿಮಿಷ ಇಲ್ಲ 1 ಅವರ್ಗೆ ದರ್ಶನ ಆಯ್ತು. ಬೆಳಗಿನ ಜಾವ ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿ ದೇವಾಲಯ ಹೀಗೆ ಕಾಣಿಸುತ್ತೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಧರ್ಮಾಧಿಕಾರಿಗಳಾದ ವೀರೇಂದ್ರ ಹೆಗ್ಗಡೆ ಅವರು ಅದ್ಭುತವಾಗಿ ನಡೆಸಿಕೊಂಡು ಬಂದಿರುವ ನಮ್ಮ ಕರ್ನಾಟಕದ ಒಂದು ಧಾರ್ಮಿಕ ಕೇಂದ್ರ. ದೇವ್ರ ದರ್ಶನ ಆಯ್ತು. ಹಾಗೆ ಎಕ್ಸಿಬಿಷನ್ಗೆ ಹೋಗೋಣ ಅಂದ್ರೆ ಅದು ಓಪನ್ ಆಗೋದೇ 9:30ಗೆ ಅಂತ ಗೊತ್ತಾಯ್ತು. ಅದಾದ ನಂತರ ಹೋಟೆಲ್ಗೆ ಹೋಗಿ ತಿಂಡಿ ತಿನ್ಕೊಂಡು ಗೊಮ್ಮಟೇಶ್ವರ ವಿಗ್ರಹವನ್ನ ನೋಡೋದಕ್ಕೆ ಹೋದ್ವಿ. 39 ಅಡಿ ಎತ್ತರ ಹಾಗೂ 170 ಟನ್ ತೂಕವಿರುವ ಏಕಶಿಲಾ ಬಾಹುಬಲಿ ವಿಗ್ರಹವನ್ನು 1970ರಲ್ಲಿ ಕಾರ್ಕಳದಿಂದ ಧರ್ಮಸ್ಥಳಕ್ಕೆ ಸಾಗಿಸಲಾಯಿತು. ಗೊಮ್ಮಟೇಶ್ವರ ವಿಗ್ರಹ ದರ್ಶನ ಮಾಡಿಕೊಂಡು ನಂತರ ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗಿ ರೂಮ್ ವೆಕೇಟ್ ಮಾಡಿ ಧರ್ಮಸ್ಥಳದಿಂದ ಕೋಲಾರಕ್ಕೆ ನಮ್ಮ ಪ್ರಯಾಣ ಶುರುವಾಯಿತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೇನೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ KA-07 YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.